ಮದುವೆ ಅನ್ನೋದು ಏಳೇಳು ಜನ್ಮದ ಋಣಾನುಬಂಧ ಅಂತಾರೆ. ಎಲ್ಲೋ ಇದ್ದವರು ಇನ್ಯಾರಿಗೋ ಜೋಡಿಯಾಗ್ತಾರೆ. ಗುರುತು ಪರಿಚಯ ಇಲ್ಲದೆ ಇರುವವರು ಜೀವನ ಪೂರ್ತಿ ಸಂಸಾರ ಮಾಡ್ತಾರೆ. ತಂದೆ ತಾಯಿ ತನ್ನವರೆಲ್ಲರನ್ನ ಬಿಟ್ಟು ಹೆಣ್ಣು ಬರುವಂಥ ಹೆಣ್ಣು ಮಕ್ಕಳು ಯಾರೊಬ್ಬರೂ ಗೊತ್ತಿಲ್ಲದೆ ಇರುವಂಥ ಮನೆಯಲ್ಲಿ ಬದುಕಿನ ಕನಸನ್ನು ಕಾಣ್ತಾರೆ. ಇದೊಂಥರ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ರು ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಜೀವನದಲ್ಲಿ ನಡೆಯುವಂತಹ ಸರ್ವೇ ಸಾಮಾನ್ಯವಾದ ವಿಚಾರ. ಮೊದಲೆಲ್ಲ ಹೇಗಿತ್ತು ಅಂದರೆ, ಮನೆಯವರು ತೋರಿಸಿದ ಹುಡುಗನನ್ನು ಕಣ್ಮುಚ್ಕೊಂಡು ಮದುವೆ ಆಗಬೇಕು ಅಷ್ಟೇ. ಹುಡುಗ ಯಾರು, ಏನು, ಏನು ಮಾಡ್ಕೊಂಡಿದ್ದಾನೆ ಅನ್ನುವಂಥ ಯಾವುದೇ ಡೀಟೇಲ್ಸ್ ಸಿಗ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಕಾಲ ಬದಲಾಗಿದೆ. ಇವಾಗ ಅವರು ಮದುವೆ ಆಗುವಂಥ ಹುಡುಗನನ್ನು ಅವರೇ ಸೆಲೆಕ್ಟ್ ಮಾಡ್ಕೊಳ್ಬೋದು, ಅಥವಾ ಅವರು ಮದುವೆ ಆಗುವಂಥ ಹುಡುಗಿಯನ್ನು ಅವರೇ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಂಥದ್ದೊಂದು ಕಾಲಘಟ್ಟಕ್ಕೆ ನಾವೆಲ್ಲರೂ ತಲುಪಿದ್ದಾಗಿದೆ. ಅಂಥದ್ದನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಹಾಗಾದರೆ ನಾವೀಗ ಯಾರ ಬಗ್ಗೆ ಹೇಳೋದಕ್ಕೆ ಹೋಗ್ತಾ ಇದ್ವಿ? ಇವರು ಸೆಲೆಕ್ಟ್ ಮಾಡ್ಕೊಂಡಿದ್ದ ಅಥವಾ ಮನೆಯಲ್ಲಿ ಮಾಡಿದವ್ರ ಜೊತೆಯಲ್ಲಿ ಬದುಕಿದ್ದ? ಈ ಎಲ್ಲ ವಿಚಾರವನ್ನು ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಸ್ನೇಹ ಈಶ್ವರ್, ನೀವೆಲ್ಲರೂ ಕೂಡ ಇವ್ರನ್ನ ಸೀರಿಯಲ್ಸ್ಗಳಲ್ಲಿ ಗಮನಿಸ್ತಾ ಇರ್ತೀರಿ. ಆದರೆ ಇವರು ಮದುವೆ ಆಗಿರುವುದೇ ಒಂದು ರೋಚಕ. ಯಾಕಂತ ಹೇಳಿದ್ರೆ ಇವರು ಪ್ರೀತಿಸಿ ಮದುವೆ ಆಗಿದ್ದಾರಾ, ಅರೇಂಜ್ ಮ್ಯಾರೇಜ್ ಆಗಿದ್ದಾರಾ, ಅಥವಾ ನಿಜಕ್ಕೂ ಇವರ ಮದುವೆ ಇಷ್ಟೊಂದು ಆಶ್ಚರ್ಯ ಪಡುವಂಥ ವಿಚಾರನ ಅಂದರೆ ಹೌದು, ನಿಜಕ್ಕೂ ಇವರ ಮದುವೆ ಕಹಾನಿ ಒಂಥರ ಡಿಫ್ರೆಂಟೇ ಬಿಡಿ. ಆತ್ಮೀಯರೇ, ಕನ್ನಡ ಕಿರುತೆರೆ ಸಿನಿಮಾಗಳಲ್ಲಿ ಮಾತ್ರವಲ್ಲ ಪರಭಾಷೆಗಳಲ್ಲೂ ಕೂಡ ಹೆಸರು ಮಾಡಿದಂಥ ನಟಿ ಅಂದರೆ ಅದು ನಟಿ ಸ್ನೇಹ ಈಶ್ವರ್. ತಮಿಳು, ತೆಲುಗು, ಮಲಯಾಳಂ ಹೀಗೆ ಹತ್ತಲವಾರು ಭಾಷೆಗಳಲ್ಲಿ ವಿವಿಧ ನಟನೆಗಳ ಮೂಲಕ ಸೈ ಎನಿಸಿಕೊಂಡಂಥ ನಟಿ ಅಂದರೆ ಅದು ಸ್ನೇಹ ಈಶ್ವರ್. ಬಹು ಬೇಡಿಕೆಯ ನಟಿ ಅಂದರೆ ತಪ್ಪಾಗಲಾರ್ದು. ಬಣ್ಣದ ಬದುಕಿಗೆ ಇವರು ಕಾಲಿಟ್ಟು ಈಗಾಗಲೇ ಇಪ್ಪತ್ತು ವರ್ಷ ಆಗೋಗಿದೆ. ಇಪ್ಪತ್ತು ವರ್ಷ ಅಂದರೆ ಅದು ಸಾಮಾನ್ಯವಾದ ಮಾತಲ್ಲ ಬಿಡಿ. ಇವಾಗೆಲ್ಲ ಮಾಡಿದಂಥ ಒಂದೆರಡು ಸಿನಿಮಾಗಳಿಂದಲೇ ಕಿಕ್ಔಟ್ ಆಗಿರೋರನ್ನ ಕೂಡ ನಾವು ನೋಡಿದ್ದೀವಿ. ಆದರೆ ಇಪ್ಪತ್ತು ವರ್ಷಗಳಿಂದ ನಿರಂತರ ಚಾರ್ಮನ್ನು ಉಳಿಸ್ಕೊಂಡು ಬಂದಿರುವಂಥ ನಟಿ ಅಂದರೆ ಅದು ಸ್ನೇಹ ಈಶ್ವರ್. ಸ್ನೇಹ ಬಣ್ಣದ ಬದುಕು ಈಗ ಇಪ್ಪತ್ತು ವರ್ಷಕ್ಕೆ ಕಾಲಿಟ್ಟಿದ್ದು ಇಪ್ಪತ್ತೊಂದನೇ ವಸಂತದಲ್ಲಿ ಅವರಿದ್ದಾರೆ. ಇದು ಸುಮಾರು ಇಪ್ಪತ್ತು ವರ್ಷಗಳ ಹಿಂದಿನ ಕತೆ. ಆಗ ತಮಿಳಿನ ಒಂದು ಸೀರಿಯಲ್ನಲ್ಲಿ ನಟಿಸ್ತಾ ಇದ್ರು. ಆಗ ಈ ಸೀರಿಯಲ್ ಆಗಿನ ಮಟ್ಟಕ್ಕೆ ಬಹಳಷ್ಟು ಫೇಮಸ್ ಆಗಿತ್ತು. ಈ ಧಾರಾವಾಹಿ ಪ್ರಸಾರವಾದಾಗಲೇ ಇವರ ಮದುವೆ ಕೂಡ ಆಗಿತ್ತು. ಇನ್ನು ವೀಕ್ಷಕರೇ, ಸ್ನೇಹ ಅಭಿನಯಿಸ್ತಾ ಇದ್ದಂಥ ತಮಿಳು ಧಾರಾವಾಹಿಯನ್ನು ಇವರ ಅತ್ತೆ ಅಂದರೆ ಗಂಡನ ತಾಯಿ ತುಂಬ ನೋಡ್ತಾ ಇದ್ರಂತೆ. ಒಂದೇ ಒಂದು ದಿನವೂ ಕೂಡ ಮಿಸ್ ಮಾಡದೆ ಈ ಸೀರಿಯಲ್ಸ್ಗಳನ್ನು ನೋಡ್ತಾ ಇದ್ರಂತೆ. ಒಳ್ಳೆ ಕೆಲಸದಲ್ಲಿದ್ದಂಥ ಮಗನಿಗೆ ರಜೆ ಇದ್ದಾಗಲೆಲ್ಲ ತಾಯಿ ಜೊತೆ ಧಾರಾವಾಹಿ ನೋಡುವಂಥ ಒಂದು ಹುಚ್ಚು ಮಗನಿಗೂ ಇತ್ತಂತೆ. ಅಮ್ಮನ ಜೊತೆ ಸೀರಿಯಲನ್ನು ನೋಡಿ ನೋಡಿ ಸೀರಿಯಲ್ ಹುಚ್ಚು ಶುರುವಾಗ್ಬಿಟ್ಟಿತ್ತು. ಇದೇ ಟೈಮ್ನಲ್ಲಿ ಮಗನಿಗೆ ಮದುವೆ ವಿಚಾರ ಕೂಡ ಪ್ರಸ್ತಾಪ ಆಯಿತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆತ್ತವರು ಹಠ ಕೂಡ ಶುರು ಮಾಡಿದರು. ಹತ್ತಾರು ಫೋಟೋಸ್ನ ನೋಡಿದ್ರು ಕೂಡ, ಒಂದಷ್ಟು ಹುಡುಗಿರನ್ನ ನೋಡಿದ್ರು ಕೂಡ ಅವ್ರಿಗೆ ಯಾರೂ ಇಷ್ಟ ಆಗಲಿಲ್ಲ, ಅಪ್ಪ ಅಮ್ಮನಿಗೂ ಕೂಡ ಯಾರಿಗೂ ಇಷ್ಟ ಆಗೋದಿಲ್ಲ. ಆದರೆ ಮದುವೆ ಅನ್ನೋ ವಿಚಾರದಿಂದ ಅಮ್ಮನ ಕಾಟದಿಂದ ಹೆಂಗೆ ತಪ್ಪಿಸ್ಕೊಳ್ಳೋದು ಅನ್ನುವಂಥ ಒಂದು ಯೋಚನೆಯಲ್ಲಿದ್ದಾಗ ಸೀರಿಯಲ್ ನೋಡ್ತಾ ನೋಡ್ತಾ ಇದ್ದಾಗಲೇ ಮತ್ತೆ ಮದುವೆ ವಿಚಾರ ಪ್ರಸ್ತಾಪ ಆಗುತ್ತೆ. ಆಗ ಈ ಸೀರಿಯಲ್ನಲ್ಲಿ ನಟನೆ ಮಾಡ್ತಾ ಇದ್ರಲ್ಲ ನಟಿ ಸ್ನೇಹ ಈಶ್ವರ್, ನಾನು ಇದೇ ಹುಡುಗಿನ ಮದುವೆ ಆಗ್ತೀನಿ ಅಂತಾರಂತೆ. ಅದೊಂದೇ ಮಾತು ನಿಜಕ್ಕೂ ಫೈನಲ್ ಆಗಿಬಿಟ್ಟಿದೆ ಆತ್ಮೀಯರೇ. ನಟಿ ಸ್ನೇಹಾರನ್ನು ನೋಡಿ ಯಾವಾಗ ಮಗ ಇವಳೇ ನನಗೆ ಹೆಂಡತಿ ಆಗಬೇಕು, ಇವರೇ ನನ್ನ ಲೈಫಿಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೋ, ತಾಯಿ ಮನಸ್ಸಲ್ಲೂ ಆಸೆ ಆಕಾಂಕ್ಷೆಗಳು ಚಿಗುರೊಡೆಯುತ್ತೆ. ಹಿಂದೆ ಎಲ್ಲ ಹೇಗಿತ್ತು ಅಂದರೆ ಸೀರಿಯಲ್ ಮುಗಿಯುವ ಕೊನೆಯಲ್ಲಿ ಆ ನಂತರದಲ್ಲಿ ಅವರ ಹೆಸರು ಅಥವಾ ಅವ್ರ ಫೋನ್ ನಂಬರ್ ಸಿಗ್ತಾಯಿತ್ತು. ಅಂಥದ್ದೊಂದು ಸಂದರ್ಭದಲ್ಲಿ ಸ್ನೇಹ ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಸ್ನೇಹ ಅವ್ರನ್ನ ಮಾತಾಡಿಸ್ಬೇಕು ಅಂತಲೂ ಕೂಡ ಕೇಳ್ತಾರೆ. ಆದರೆ ಯಾರೋ ಅಪರಿಚಿತರು ಕಾಲ್ ಮಾಡಿದ ತಕ್ಷಣ ಓರ್ವ ಹೆಣ್ಣು ಮಗಳಾಗಿ ಅಡ್ರೆಸ್ ಕೊಡೋದಕ್ಕಾಗೋದಿಲ್ಲ. ಸೊ ಇಂಥದ್ದೊಂದು ಸಂದರ್ಭದಲ್ಲಿ ತುಂಬ ಸ್ಟ್ರಗಲ್ ಮಾಡಿ ಸ್ನೇಹ ಅವರ ತಂದೆಯ ನಂಬರನ್ನು ಕಲೆಕ್ಟ್ ಮಾಡಿಕೊಂಡು ಅಡ್ರೆಸ್ಸನ್ನು ಪಡೆದುಕೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಎರಡೂ ಮನೆಗಳ ಮಾತು ಕೂಡ ನಡೆಯುತ್ತೆ. ಈ ಸಂದರ್ಭದಲ್ಲಿ ಸ್ನೇಹ ಅವರ ನಂಬರ್ ಸಿಕ್ಕಿದ ತಕ್ಷಣ ಅವರ ಹೆತ್ತವ್ರಿಗೂ ಕೂಡ ಫೋನ್ ಮಾಡಿ ಸ್ನೇಹ ಅವ್ರಿಗೂ ಕೂಡ ವಿಚಾರವನ್ನು ಮುಟ್ಟಿಸಿ, ಆ ನಂತರದಲ್ಲಿ ನಿಮ್ಮ ಮಗಳು ಅಂದರೆ ನಮಗೆ ತುಂಬ ಇಷ್ಟ, ನಮ್ಮ ಮಗನಿಗೂ ಇಷ್ಟ, ಸೊ ಹಾಗಾಗಿ ಮದುವೆ ಮಾಡಿಕೊಡಿ, ಅನುಕೂಲವಾಗಿದ್ದೀವಿ ಅಂತ, ಅಂದರೆ ಅರೇಂಜ್ಡ್ ಮ್ಯಾರೇಜ್ ರೀತಿಯಲ್ಲಿ ಹೆಣ್ಣು ಕೇಳುವಂಥ ಒಂದು ಪ್ರಯತ್ನ ಪಡ್ತಾರೆ. ಆದರೆ ಈ ಈ ಒಂದು ವಿಚಾರದಲ್ಲಿ ಸ್ನೇಹ ಅವರ ತಂದೆ ಒಮ್ಮೆಲೆ ಒಪ್ಕೊಳ್ಳೋದಕ್ಕೆ ತುಂಬ ಕಷ್ಟಕರವಾಗಿರುತ್ತೆ. ಆ ನಂತರದಲ್ಲಿ ನಿಧಾನವಾಗಿ ಎಲ್ಲವೂ ಕೂಡ ಸರಿ ಹೋಗಿ ಮದುವೆ ಫಿಕ್ಸ್ ಆಗುತ್ತೆ. ಈ ಟೈಮಲ್ಲಿ ಹೇಗೆ ಮದುವೆ ಆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಂತ ಹೇಳ್ಕೊಳ್ತಾರೆ. ಸೊ ಅದು ಅಷ್ಟಕ್ಕೆ ಮಾತ್ರ ನಿಲ್ಲಿಲ್ಲ. ಸೊ ಮದುವೆ ಆದಮೇಲೂ ಕೂಡ ಅವರ ಸೀರಿಯಲ್ ಬದುಕು ನಿಜವಾಗ್ಲೂ ಚೆನ್ನಾಗಿದೆ. ನೀವು ಕೂಡ ಪ್ರತಿನಿತ್ಯ ಸೀರಿಯಲ್ಸ್ಗಳಲ್ಲೂ ಕೂಡ ಅವ್ರನ್ನ ನೋಡ್ತೀರಿ. ಸೊ ಈ ರೀತಿಯಾಗಿ ಸ್ನೇಹ ಅವರ ದಾಂಪತ್ಯ ಜೀವನ ಶುರುವಾಗುತ್ತೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.